ನಲ್ಲಿ ಗೇಟ್ ಓಪನ್ ಆಗಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿರ್ವಹಣೆ ಮಾಡೋ ಸಂದರ್ಭದಲ್ಲಿ ಒಂದು ಗೇಟ್ ಓಪನ್ ಆಗಿತ್ತು, ಬೆಳಗ್ಗೆ 8 ಗಂಟೆಗೆ ಗೇಟ್ ಓಪನ್ ಆಗಿರೋದು ತಿಳಿದು ಬಂದಿದೆ. ಇದರಿಂದ ಸ್ವಲ್ಪ ನೀರು ಹೋಗಿದೆ, ತಮಿಳುನಾಡಿಗೆ ನೀರು ಬಿಡೋದಕ್ಕೆ ಹೀಗೆ ಮಾಡಿಲ್ಲ. ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಸ್ಪಷ್ಟನೆ ಕೊಟ್ಟಿರೋದು. ತಮಿಳುನಾಡಿನವರು ನೀರು ಕೇಳದೆ ಹೇಗೆ ಬಿಡೋದಕ್ಕೆ ಸಾಧ್ಯ? ಅವ್ರಿಗೆ ನೀರು ಬಿಡೋದಕ್ಕೆ ಅಂತ ಗೇಟ್ ಓಪನ್ ಮಾಡಿದ್ದಲ್ಲ, ಕಣ್ತಪ್ಪಿನಿಂದ ಗೇಟ್ ಓಪನ್ ಆಗಿದೆ ಅಷ್ಟೇ ಅಂತ ಸಚಿವ ಚಲುವರಾಯಸ್ವಾಮಿ ಅವರು ಸ್ಪಷ್ಟನೆ ಕೊಡೋ ಪ್ರಯತ್ನ ಮಾಡಿದ್ದಾರೆ. ತಮಿಳುನಾಡಿಗೆ ನೀರು ಬಿಡೋದಕ್ಕಾಗಿ ಗೇಟ್ ಓಪನ್ ಮಾಡಿದ್ರಿ ಅನ್ನೋ ಅಂತ ಆರೋಪ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಸಚಿವ ಚಲುವರಾಯಸ್ವಾಮಿ ಅವರ ಪ್ರತಿಕ್ರಿಯೆ ಇದು. ನಾವು ತಮಿಳುನಾಡಿಗೆ ನೀರು ಬಿಡೋದಕ್ಕೆ ಹೇಗೆ ಸಾಧ್ಯ? ಅವ್ರೇನಾದ್ರೂ ನೀರು ಬಿಡಿ ಅಂತ ತಾನೇ ಕೇಳಿದ್ರೆ ನಾವು ಬಿಡೋದಕ್ಕಾಗುತ್ತೆ? ಅವ್ರು ನೀರು ಬಿಡಿ ಅಂತನೂ ನಾವು ಕೇಳಿಲ್ಲ. ನಿರ್ವಹಣೆ ಮಾಡೋ ಸಂದರ್ಭದಲ್ಲಿ ಒಂದು ಗೇಟ್ ಓಪನ್ ಆಗಿತ್ತು, ಹೀಗಾಗಿ ಸ್ವಲ್ಪ ನೀರು ಹೋಗಿದೆ ಅಷ್ಟೇ. ನಾವು ಬೇಕು ಅಂತಾನೆ ಏನ್ ಗೇಟ್ ಓಪನ್ ಮಾಡಿಲ್ಲ, ನಮ್ಮ ಕಣ್ ತಪ್ಪಿನಿಂದ ಆಗಿರುವಂತ ಕೆಲಸ ಇದು. ಬೆಳಗ್ಗೆ 8 ಗಂಟೆ ಅಷ್ಟೊತ್ತಿಗೆ ಈ ರೀತಿಯಾಗಿ ಗೇಟ್ ಓಪನ್ ಆಗಿ ನೀರು ಹೋಗಿರೋದು. ತಮಿಳ್ನಾಡಿಗೆ ನೀರು ಬಿಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡೇನು ನಾವು ಈ ಗೇಟನ್ನ ಓಪನ್ ಮಾಡಿರ್ಲಿಲ್ಲ. ಅಷ್ಟಕ್ಕೂ ತಮಿಳ್ನಾಡಿನವರು ನಮಗೆ ನೀರು ಬೇಕು ಬಿಡಿ ಅಂತ ಕೇಳೂ ಇಲ್ಲ. ಕಣ್ತಪ್ಪಿನಿಂದ ಆಗಿರುವಂತ ಒಂದು ಮಿಸ್ಟೇಕ್ ಅಷ್ಟೇ ಇದು. ನೀರು ಹೋಗಿದೆ ಅದು ನಿಜ, ಆದ್ರೆ ನಾವು ಬೇಕು ಅಂತ ಅವರಿಗೆ ನೀರು ಹರಿಸುವ ಉದ್ದೇಶದಿಂದ ಬಿಟ್ಟಿರೋದಲ್ಲ. ಈಗಾಗಲೇ ಅನೇಕ ಆರೋಪಗಳು ಕೇಳಿ ಬರ್ತಾ ಇದೆ. ತಮಿಳ್ನಾಡವರಿಗೆ ನೀರು ಬಿಡೋದಕ್ಕೆ ಅಂತಾನೆ ಕಾಂಗ್ರೆಸ್ ಸರ್ಕಾರ ಇರೋದು. ಯಾವಾಗ ನೋಡಿದ್ರು ಕೂಡ ತಮಿಳ್ನಾಡಿಗೆ ನೀರು ಬಿಡುತ್ತೆ, ಕರ್ನಾಟಕಕ್ಕೆ ತಾರತಮ್ಯ ಮಾಡುತ್ತೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಸಚಿವ ಚಲುವರಾಯಸ್ವಾಮಿ ಅವರ ರಿಯಾಕ್ಷನ್ ಇದು.
ಏನು ಮೇಂಟೆನೆನ್ಸ್ ಮಾಡೋ ಸಂದರ್ಭದಲ್ಲಿ ಟೆಕ್ನಿಕಲ್ಲಾಗಿ ಒಂದು ಸ್ವಲ್ಪ ಒಂದು ಗೇಟು ಸಡನ್ನಾಗಿ ಆಪ್ರೇಟ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನೀರು ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ ಅವರಿಗೆ. ಸೊ ಅಷ್ಟರೊಳಗಡೆ ತಕ್ಷಣ ಟೆಕ್ನಿಕಲ್ ಟೀಮೆಲ್ಲ ಎಚ್ಚೆತ್ಕೊಂಡು ಸಾಯಂಕಾಲ 5 ಗಂಟೆ ಒಳಗೆ ಕಂಪ್ಲೀಟ್ ಮಾಡಿದ್ದಾರೆ. ಭಾಳ ಹೆಚ್ಚು ಅಂತ ಅಂದರೆ 600-700 ಕ್ಯೂಸೆಕ್ಸು ನೀರು ಹೊರಗಡೆ ಹೋಗಿದೆ. ಇದೊಂದು ಅಧಿಕಾರಿಗಳು ಭಾಳ ಸೂಕ್ತವಾದಂಥ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ದೇಶನ ಕೊಟ್ಟು ಕ್ರಮ ಮಾಡಿ ಸೆಟ್ರೇಟ್ ಮಾಡಿದ್ದಾರೆ. ಭಾಳ ಬೇಗ 4-5 ಗಂಟೆನಲ್ಲಿ ಸರಿ ಮಾಡಿರೋದ್ರಿಂದ ಅವರಿಗೆ ಯಾವುದೇ ಥರದ ಲೋಪ ಆಗಿಲ್ಲ. ಸೊ ಸ್ವಲ್ಪ ಸಣ್ಣ ಪುಟ್ಟ ತುಂಬ ನಾನು ಈಗಲೂ ಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಇದನ್ನೆಲ್ಲ ಒಂದು ಸ್ವಲ್ಪ ರಿವ್ಯೂ ಮಾಡಬೇಕು. ಹಳೇ ಭಾಳ ನೂರಾರು ವರ್ಷ ಆದ್ದರಿಂದ ಸ್ವಲ್ಪ ಗೇಟ್ಗಳ ಬಗ್ಗೆ ಟೆಕ್ನಿಕಲ್ಲಾಗಿ ಒಂದು ಸಲ ಇನ್ಸ್ಪೆಕ್ಷನ್ ಮಾಡಲಿ ಅಂತ ಹೇಳಿದ್ದೀನಿ. ಏನು ಮೇಂಟೆನೆನ್ಸ್ ಮಾಡೋ ಸಂದರ್ಭದಲ್ಲಿ ಟೆಕ್ನಿಕಲ್ಲಾಗಿ ಒಂದು ಸ್ವಲ್ಪ ಒಂದು ಗೇಟು ಸಡನ್ನಾಗಿ ಆಪ್ರೇಟ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನೀರು ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ ಅವರಿಗೆ. ಸೊ ಅಷ್ಟರೊಳಗಡೆ ತಕ್ಷಣ ಟೆಕ್ನಿಕಲ್ ಟೀಮೆಲ್ಲ ಎಚ್ಚೆತ್ಕೊಂಡು ಸಾಯಂಕಾಲ 5 ಗಂಟೆ ಒಳಗೆ ಕಂಪ್ಲೀಟ್ ಮಾಡಿದ್ದಾರೆ. ಭಾಳ ಹೆಚ್ಚು ಅಂತ ಅಂದರೆ 600-700 ಕ್ಯೂಸೆಕ್ಸು ನೀರು ಹೊರಗಡೆ ಹೋಗಿದೆ. ಇದೊಂದು ಅಧಿಕಾರಿಗಳು ಭಾಳ ಸೂಕ್ತವಾದಂಥ ಸಂದರ್ಭದಲ್ಲಿ ಸೂಕ್ತವಾದಂಥ ನಿರ್ದೇಶನ ಕೊಟ್ಟು ಕ್ರಮ ಮಾಡಿ ಸೆಟ್ರೇಟ್ ಮಾಡಿದ್ದಾರೆ. ಭಾಳ ಬೇಗ 4-5 ಗಂಟೆನಲ್ಲಿ ಸರಿ ಮಾಡಿರೋದ್ರಿಂದ ಅವರಿಗೆ ಯಾವುದೇ ಥರದ ಲೋಪ ಆಗಿಲ್ಲ. ಸೊ ಸ್ವಲ್ಪ ಸಣ್ಣ ಪುಟ್ಟ ತುಂಬ ನಾನು ಈಗಲೂ ಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಇದನ್ನೆಲ್ಲ ಒಂದು ಸ್ವಲ್ಪ ರಿವ್ಯೂ ಮಾಡಬೇಕು. ಹಳೇ ಭಾಳ ನೂರಾರು ವರ್ಷ ಆದ್ದರಿಂದ ಸ್ವಲ್ಪ ಗೇಟ್ಗಳ ಬಗ್ಗೆ ಟೆಕ್ನಿಕಲ್ಲಾಗಿ ಒಂದು ಸಲ ಇನ್ಸ್ಪೆಕ್ಷನ್ ಮಾಡಲಿ ಅಂತ ಹೇಳಿದ್ದೀನಿ. ಏನು ಮೇಂಟೆನೆನ್ಸ್ ಮಾಡೋ ಸಂದರ್ಭದಲ್ಲಿ ಟೆಕ್ನಿಕಲ್ಲಾಗಿ ಒಂದು ಸ್ವಲ್ಪ ಒಂದು ಗೇಟು ಸಡನ್ನಾಗಿ ಆಪ್ರೇಟ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನೀರು ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ ಅವರಿಗೆ. ಸೊ ಅಷ್ಟರೊಳಗಡೆ ತಕ್ಷಣ ಟೆಕ್ನಿಕಲ್ ಟೀಮೆಲ್ಲ ಎಚ್ಚೆತ್ಕೊಂಡು ಸಾಯಂಕಾಲ 5 ಗಂಟೆ ಒಳಗೆ ಕಂಪ್ಲೀಟ್ ಮಾಡಿದ್ದಾರೆ. ಭಾಳ ಹೆಚ್ಚು ಅಂತ ಅಂದರೆ 600.